ವಿಠಲಣ್ಣ.
ಎಲ್ಲ ಕಮಿಟರ್ ಹೊರ ಬರಕಪ್ಪ. ಏ ಕೆಂಚಪ್ಪ, ಪೇಟ ಹೊರ ಸಿತ್ತಂತಾರೆ, ಒಳ ಬರ್ತಾ ಬರ್ರಿ, ಹೊರ ಸುತ್ತ ಬರ್ರಿ.
ನೀವು ಒಳ ವಿಠಲಣ್ಣ,
ಆ ಕುಸ್ತಿ ಕುಸ್ತಿ ಹಚ್ರಿ.
ಶಿವಾನಂದ್ ಸರ್ ಜೊತೆಗೆ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಕುಸ್ತಿಗೆ ಇಬ್ರು ತೀರ್ಪುಗಾರರು, ಶಿವಾನಂದ್ ಸರ್ ಆರ್ ಅಂತಾರಾಷ್ಟ್ರೀಯ ಕುಸ್ತಿ ತರಬೇತುದಾರರು, ಅದೇ ರೀತಿ ವಿಠಲಣ್ಣ ಬೇವಿನಮಟ್ಟಿ ಇವರು ಕುಸ್ತಿಯಲ್ಲಿ ಆರ್ಮಿಯಲ್ಲಿ ಹೋಗಿ ಆರ್ಮಿಯಿಂದ ರಿಟೈರ್ಮೆಂಟ್ ಆಗಿದ್ದಾರೆ. ಅವರು ಒಬ್ರು ಕುಸ್ತಿಯಲ್ಲಿ ಕರ್ನಾಟಕ ಕೇಸರಿ ಕಂಠೀರವ ಆದಂತ ಪೈಲ್ವಾನರು. ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಬೇಕು. ಇಷ್ಟ ಮಟನ್ ಅವರು ಕುಸ್ತಿಯನ್ನು ಎಷ್ಟೋ ಹುಡುಗರು ಕುಸ್ತಿ ನಡೆಸಿದ್ದಾರೆ, ತೀರ್ಪುಗಾರರಾಗಿ ನಿರ್ವಹಿಸಿದ್ದಾರೆ.
ಸಂಜು
ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು.
ಹರಪನಹಳ್ಳಿ ಅಸ್ಫಕ್ ಸಾಂಗ್ಲಿ ಅವರ ರಣಕಲಿಯ ರೀತಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ರಣರೋಚಕವಾದಂತಹ ಮಲ್ಲ ಯುದ್ಧವನ್ನ ತಾವೆಲ್ಲರೂ ಕೂಡ ಕಣ್ಮನಗಳನ್ನ ತುಂಬಿಕೊಳ್ತಾ ಇದ್ದೀವಿ. ಸಂಜು ಹರಪನಹಳ್ಳಿ, ಸಂಜು 101, ಸಂಜು 101, ಅಸ್ಫಕ್ ಜಾಂಗ್ ಸಾಂಗ್ಲಿ, ಅಸ್ಫಕ್ ಸಾಂಗ್ಲಿ. ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಶಾಸಕರು ಹರಪನಹಳ್ಳಿಯವರ ಮಾರ್ಗದರ್ಶನದಲ್ಲಿ ದೇಶೀಯ ಕ್ರೀಡೆಗಳು ಅವರ ತಂದೆ MP Prakash ರವರು ಒಂದು ಏನು ಜನಪರ ಸಂಸ್ಕೃತಿಗಳನ್ನ ಉಳಿಲಿಕ್ಕೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಹಾಗೇನೆ ಇದು ಜನಪದ ಕಲೆ ಉಳಿಬೇಕು, ಮಲ್ಲ ಯುದ್ಧದಂತ ಕುಸ್ತಿಗಳು ಉಳಿಬೇಕು ಅನ್ನೋ ಕಾರಣಕ್ಕಾಗಿನೇ ಹರಪನಹಳ್ಳಿಯ ಕುಸ್ತಿ ಪೈಲ್ವಾನರುಗಳು ಸಮಿತಿ ಏರ್ಪಡಿಸಿರುವಂತಹ ಈ ಕುಸ್ತಿ ಪಂದ್ಯಾವಳಿಗೆ ರಾಜ್ಯ, ರಾಷ್ಟ್ರ, ಪುರುಷ ಮತ್ತು ಮಹಿಳಾ ಕ್ರೀಡಾಪಟುಗಳು ಆಗಮಿಸಿದ್ದಾರೆ. ತೀರ್ಪುಗಾರರ ತೀರ್ಪೇ ಅಂತಿಮ ಆಗಿರೋದ್ರಿಂದ ದಯವಿಟ್ಟು ಕ್ರೀಡಾಪಟುಗಳು ಅವರ ಚಾಕಚಕ್ಯತೆ ಮತ್ತು ಅವರ ಚಾಲಾಕಿತನಕ್ಕೆ ಚಪ್ಪಾಳೆ ತಟ್ಟುವುದರ ಮೂಲಕ ಬೆಂಬಲಿಸಬೇಕಲ್ಲೇ ಯಾರೂ ಕೂಡ ಪೈಲ್ವಾನರುಗಳು, ಅಲ್ಲಿ ಪೈಲ್ವಾನರುಗಳು ತೀರ್ಪುಗಾರ ನೀಡಿದ ತೀರ್ಪೇ ಅಂತಿಮ ತೀರ್ಪಾಗಿರುತ್ತೆ. ಆ ಬಗ್ಗೆ ಯಾರೂ ಕೂಡ ಪೈಲ್ವಾನರು ತಕರಾರು ಮಾಡಬಾರದು ಅಂತ ಹೇಳಿ ಅವ್ರನ್ನ ವಿನಂತಿಸ್ಕೊಳ್ತಾ ಇದ್ದೇನೆ. ತೀರ್ಪುಗಾರರು ಇಲ್ಲಿ ನಮ್ಮ ಗಣೇಶ್ ಪೈಲ್ವಾನರವರು ಈ ಕ್ರೀಡಾ ಕುಸ್ತಿಗಳು ನಡೀಲಿಕ್ಕೆ ಅತ್ಯಂತ ಕಳೆದ ಒಂದು ತಿಂಗಳುಗಳಿಂದ ಎಲ್ಲ ಸಮಿತಿಯವರ ಜೊತೆಗೆ ಸಂಯೋಜನೆ ಮಾಡಿರುವಂತಹ ಗಣೇಶರವರಿಗೆ ಮೈಕ್ ಕೊಡ್ತಾ ಇದ್ದೇನೆ. ತಗೊಳ್ಳ.
ಕಾರ್ತಿಕ್ ಬಾಲನ್ ಲೇಡೀಸ್ ಕುಸ್ತಿ ಒಂದು ಆಡ್ಸಪ್ಪ.
ಮೇಡಮ್ ಬರುತ್ತೆ ಅಂದಿಲ್ಲ ಅಣ್ಣ, ಹೋಗಿ ಒಂದ್ ಆಡ್ತೀನಿ ಅಣ್ಣ.
ಈ ಕುಸ್ತಿಯ ನಂತರ ಒಂದು ಮಹಿಳಾ ಕುಸ್ತಿಗಳು ನಡೆಯಲಿವೆ. ಮಹಿಳಾ ಕುಸ್ತಿಗಳು ಇಲ್ಲಿ ಒಂದ್ ಜೊತೆ ಜೊತೆ ಇದಾವು. ಇನ್ನು ಮಹಿಳಾ ಕುಸ್ತಿಗಳು ಕೂಡ ಇವೆ. ಈಗ ಇನ್ನು ಪುರುಷ ಕುಸ್ತಿಗಳು, ಇನ್ನು ರಣರೋಚಕವಾಗಿರುವಂತಹ ಪೈಲ್ವಾನರುಗಳು, ಕುಸ್ತಿ ನಂಬರ್ 1, ಕುಸ್ತಿ ನಂಬರ್ 2 ಪೈಲ್ವಾನರುಗಳಿದ್ದಾರೆ. ಇನ್ನು ತಾವೆಲ್ಲರೂ ಕೂಡ ಇದನ್ನ ಕಣ್ತುಂಬಿಕೊಳ್ಬೇಕು. ಈ ತರದ ಕ್ರೀಡೆಗಳನ್ನ ಬೆಂಬಲಿಸಬೇಕು. ತನು ಮನ ಧನದಿಂದ ಸಹಕಾರ ನೀಡಿರುವಂತಹ ವೇದಿಕೆ ಮೇಲೆ ಅನೇಕ ಗಣ್ಯರು, ಶ್ರೀಗಳು, ನಮಗೆಲ್ಲರಿಗೂ ಕೂಡ ಈ ಸಮಿತಿಯ ಎಲ್ಲ ಸದಸ್ಯರಿಗೂ ಕೂಡ ಬೆಂಬಲ ಕೊಟ್ಟು ಕಳೆದ ಒಂದು ತಿಂಗಳಿಂದ ಇದಕ್ಕೆ ತಯಾರಿ ಮಾಡಿರುವಂತಹ ಎಲ್ಲ ಸಮಿತಿಯ ಸದಸ್ಯರುಗಳಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಈ ಕುಸ್ತಿ ಪಂದ್ಯಾವಳಿಗಳು ಅಚ್ಚುಕಟ್ಟಾಗಿ ನಡೀಲಿಕ್ಕೆ ವಿಶೇಷವಾಗಿ ಪೊಲೀಸ್ ಸಿಬ್ಬಂದಿಯವರು, ಪೊಲೀಸ್ ಅಧಿಕಾರಿಗಳು ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಜೊತೆಗೆ ಸಹಕಾರ ನೀಡಿದ್ದಾರೆ.
ನಿಮಗಿಲ್ಲ.
ಹಾಗೇನೆ ಎಲ್ಲ ಹರಪನಹಳ್ಳಿ ತಾಲೂಕಿನ ಮತ್ತು ಸುತ್ತಮುತ್ತಲ ತಾಲೂಕಿನ ಎಲ್ಲ ಜನತೆ, ಎಲ್ಲ ಜನರು ಕೂಡ ಶಾಂತಿ, ಸಂಯಮ, ಶಿಸ್ತಿನಿಂದ ಕುಸ್ತಿ ಪಂದ್ಯಾವಳಿಗಳನ್ನ ಬೆಂಬಲಿಸಿದ್ದೀರಾ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಬರ್ತೀನಿ. ಎಲ್ಲಿ ಎಲ್ಲರೂ ಒಂದ್ಸರಿ ಪರಿಚಯ ಮಾಡ್ಕೊಡಿ. ಬಹಳ ರೋಚಕವಾಗಿ ನಡೀತದೆ. ಹರಪನಹಳ್ಳಿ ವರ್ಸಸ್ ಸೋಲಾಪುರ, ಕರ್ನಾಟಕದ Harapanahalli versus Solapur. Sanju 101 versus Solapur, Sangli.
hello.
ಅದ್ಭುತವಾಗಿ ಮಧ್ಯ ಬೆಳಗ್ಗೆಯಿಂದನೂ ವಿಶ್ಲೇಷಣೆ ಮಾಡಿರ್ತಕ್ಕಂಥ ಬಸವರಾಜ ಸಂಗಪ್ಪನವರಿಗೆ ಧನ್ಯವಾದಗಳು. ಹರಪನಹಳ್ಳಿ ಅಂದ್ರೆ ಉರುಪಿನಹಳ್ಳಿ, 12 ಗರಡಿ, 12 ಉಕ್ಕಡ, 12 ಗಡಿ ಮೂಲತಃ ರಾಜ ಮಹಾರಾಜರಿಂದ ಕುಸ್ತಿಗೆ ಪ್ರೋತ್ಸಾಹ ಇರ್ತಕ್ಕಂಥದ್ದು. ದೇಶೀಯ ಕ್ರೀಡೆಯನ್ನ ಎಲ್ಲರೂ ಪ್ರೋತ್ಸಾಹಿಸಬೇಕು. ಈ ಮಣ್ಣು ಹರಪನಹಳ್ಳಿಯ ಉರುಪಿನಹಳ್ಳಿಯ ಪೈಲ್ವಾನರು ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ ಪೈಲ್ವಾನರು ಈ ನಾಡಿನಲ್ಲಿ ಆಗೋಗಿದ್ದಾರೆ. ಇದು ಅವಾಗ ಅವಾಗ ವರ್ಷಕ್ಕೊಂದು ಬಾರಿ ದೇಶೀಯ ಕುಸ್ತಿಗಳನ್ನ ನಡೆಸ್ತಕ್ಕಂಥ ಮನಸ್ಥಿತಿ ನಮ್ಮ ಹರಪನಹಳ್ಳಿ ಪೈಲ್ವಾನರಿಗೆ ಬರಬೇಕು. ಇವತ್ತು ಗರಡಿ ಮನೆಗಳು ಮತ್ತೊಂದು ಸಾರಿ ಪುನರುಜ್ಜೀವನಗೊಳ್ಳಬೇಕು. 12 ಗರಡಿ, 12 ಉಕ್ಕಡ, ಹಾಲು ಕುಡಿ ಕುಸ್ತಿ ಕಲಿ, ಹಾಲು ಕುಡಿ ಕುಸ್ತಿ ಕಲಿ. ಮುಂಜಾನೆ ಶಾಲೆಗೆ ಹೋದಾಗ ರಾಗಿ ಕಾಟಿ ಕುಡಿ, ವಿದ್ಯೆ ಕಲಿ, ವಿದ್ಯೆ ಕಲಿ, ಹಾಲು ಕುಡಿ ಕುಸ್ತಿ ಕಲಿ. ಮುಂಜಾನಿಂದ ಶುಶ್ರೂಯವಾಗಿ ಚೆನ್ನಾಗಿ ವಿಶ್ಲೇಷಣೆ ಮಾಡಿರ್ತಕ್ಕಂಥ ಬಸವರಾಜ ಸಂಗಪ್ಪನವರಿಗೆ ಜೋರಾಗಿ ಒಂದು ಚಪ್ಪಾಳೆಯನ್ನು ತೊಟ್ಟೋಗ್ಬೇಕು.
ಕಾರ್ತಿಕ್ ಕಟ್ಟೆ ಇನ್ನೊಂದು ಕುಸ್ತಿ ಹಚ್ಚಪ್ಪ.
ಕುಸ್ತಿ ಎಷ್ಟು ನಿಮಿಷ ಇರುತ್ತೆ? ಒಂದು ಮ್ಯಾಚ್ 1 ನಿಮಿಷದ ಮ್ಯಾಚ್.
15 ನಿಮಿಷ ಇಲ್ಲಿ, 15-20 ನಿಮಿಷ.
ರೋಷನ್ ಪೈಲ್ವಾನ್ ಮಾಸೋಡ್,
ಒಂದ್ಸರಿ ಬರ್ತೀನಿ ಗರಡಿ ಮನೆಗೆ.
ಬಾ ಬಾ,
ವಿಶ್ವಜಿತ್ ಪೈಲ್ವಾನ್ ಸಾಂಗ್ಲಿ, ಮಲ್ಲಪ್ಪ ಪಟೇಲ್ ಅವರು ಈ ಕುಸ್ತಿ.
ನಮ್ದ್ರಾಗೆಲ್ಲ ಅದಾರ ಕರ್ನಾಟಕ ಕಂಠೀರವ ಎಲ್ಲ ಹೊಡೆದಾರ.
ನಮ್ಮ ಹರಪನಹಳ್ಳಿ ಅಂದ್ರೆ ಕುಸ್ತಿ
ನಮ್ಮ ಅರ್ಪಣೆ ಅವನೇ ಅದನ್ನಲ್ಲ ಅಣ್ಣ.
ಅದೇ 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 ಆಡ್ತಿದ್ದಾರೆ.
ಕರ್ನಾಟಕ ಕಿಶೋರ 2 ಸತಿ ಹೊಡೆದ. ಸಂಜೆ ಕರ್ನಾಟಕ ಕಿಶೋರ ಹೊಡೆದ 2 ಸತಿ. ನಮ್ಮ ಮಾವ ಹಳೆ ಪೈಲು, ನೀನು ದೊಡ್ಡ ಪೈಲು.
ಇನ್ನು ರಣರೋಚಕವಾಗಿರುವಂತಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿರುವಂತಹ ದೇವತಾ ನೇಪಾಳ್ ಅಮಿತ್ ದೆಹಲಿ ಅವರ ಕುಸ್ತಿಗಳು ಕೂಡ ಇವೆ. ದೇವತಾ ನೇಪಾಳ್ ಅಮಿತ್ ದೆಹಲಿ ಅವರ ಕುಸ್ತಿಗಳನ್ನು ಕೂಡ ತಾವೆಲ್ಲರೂ ಕೂಡ ಕಣ್ಮನಗಳನ್ನ ತುಂಬಿಕೊಳ್ಬೇಕು.
ಅಣ್ಣ ಮಲ್ಲಪ್ಪಣ್ಣ, ಅದು ಪುಟ್ಟಿ ಹೋಗಿತ್ತಾನ ಕ್ಲೀನಾಗಿ ನೋಡಿ. ಇವ ಈ ಪುಟ್ಟಿ ಹೋಗಿತ್ತಾನ ಕ್ಲೀನಾಗಿ
ಈಗ ನಡೆಯಲಿರುವ ಪಂದ್ಯಾವಳಿ ರೋಷನ್ ಮಾಸೂರ್, ವಿಶ್ವಜಿತ್ ಸಾಂಗ್ಲಿ.
ಕುಸ್ತಿ ಕ್ರೇಜ್ ಇನ್ ಹರಪನಹಳ್ಳಿ.
ರೋಷನ್ ಮಾಸೂರ್ ಮತ್ತು ವಿಶ್ವಜಿತ್ ಸಾಂಗ್ಲಿ ಅವರ ರಣರೋಚಕವಾದಂತಹ ಕ್ರೀಡಾಪಟುಗಳು, ಅದ್ಭುತವಾದಂತಹ ಕ್ರೀಡಾಪಟುಗಳು.
ವಾವ್,
ಅವರ ತೀರ್ಪನ್ನ ತೀರ್ಪುಗಾರರಂತ ಕಾರ್ತಿಕ್ ಕಾಟೇರ್, ಕಂಠೀರವ ಪ್ರಶಸ್ತಿ ಪುರಸ್ಕೃತರು ಶ್ರೀ ರೋಷನ್ ಮಾಸೂರ್, ವಿಶ್ವಜಿತ್ ಸಾಂಗ್ಲಿ. ರೋಷನ್ ಮಾಸೂರ್ ಮತ್ತು ವಿಶ್ವಜಿತ್ ಸಾಂಗ್ಲಿ ಅವರಿಗೆ ರೆಫ್ರಿ ಅವರು ಕಾರ್ತಿಕ್ ಕಾಟೆ ಅವರು ನಿರ್ದೇಶನಗಳನ್ನ, ಕ್ರೀಡಾ ನಿಯಮಗಳನ್ನ ಹೇಳಿದ್ದಾರೆ. ರೋಷನ್ ಮಾಸೂರ್ ಮತ್ತು ವಿಶ್ವಜಿತ್. ಶಾಸಕರು ಬರ್ತಾ ಇದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ನಾವೊಂದು ಹಿರಿಯರು 4 ಚೇರ್ಗಳನ್ನ ಖಾಲಿ ಮಾಡಬೇಕಾಗಿ ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತಾ ಇದ್ದಾರೆ. ದಯವಿಟ್ಟು ಶಾಸಕರು ಬರ್ತಾ ಇದ್ದಾರೆ, ನೀವು ಸ್ವಯಂ ನಿಯಂತ್ರಣವನ್ನು ಇಟ್ಕೊಂಡು 4 ಜನ ಶಾಸಕರಿಗಾಗಿನೇ ಒಂದು
ಕುಸ್ತಿ ಆರ್ಭಟ.
ಈ ಕುಸ್ತಿ ಪಂದ್ಯಾವಳಿಗೆ ನೀಲಗುಂದ ಗುಡ್ಡದ ಮಠದ ಶ್ರೀ ಚನ್ನಬಸವ ಯೋಗ ಸ್ವಾಮಿಗಳು ಕೂಡ ಉಪಸ್ಥಿತರಿದ್ದಾರೆ. ಹಾಗೇನೆ ಕೂನಹಳ್ಳಿ ಕೋಣಿಬಸವೇಶ್ವರ ಮಠದ ಪಟ್ಟದ ಚಿನ್ಮಯ ಸ್ವಾಮಿಗಳು ಕೂಡ ಉಪಸ್ಥಿತರಿದ್ದಾರೆ. ಹಾಗೇನೆ ಅನೇಕ ಹಿರಿಯರು ಗಣ್ಯರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರೆಲ್ಲರ ಆಶೀರ್ವಾದದಿಂದ ಅರಸೀಕೆರೆ ಕೋಲಶಾಂತೇಶ್ವರ ಶ್ರೀಗಳು, ಶ್ರೀ ತೆಗ್ಗಿನ ಮಠದ ವರಸಜ್ಜೋತ್ಯಂತ ಶ್ರೀಗಳು ಹಾಗೂ ಹಾಲಸ್ವಾಮಿ ವಾಲ್ಮೀಕಿ ನಗರ, ಗುಡ್ಡದ ಚನ್ನಬಸವೇಶ್ವರ ಶಿವಯೋಗಿ ಸ್ವಾಮಿಗಳು ನೀಲಗುಂದ, ಚಿನ್ಮಯ ಸ್ವಾಮಿಗಳು ಕೂನಹಳ್ಳಿ ಶ್ರೀ ಗೋಣಬಸವೇಶ್ವರ, ಈ ಭಾಗದ ಅತ್ಯಂತ ಶರಣರಾಗಿರುವಂತಹ ಗೋಣಬಸವೇಶ್ವರ ಶ್ರೀಗಳು ಅವರ ಕೃಪಾಶೀರ್ವಾದದಿಂದ ಕುಸ್ತಿ ಪಂದ್ಯಾವಳಿಗಳನ್ನ ಹರಪನಹಳ್ಳಿಯ ಪೈಲ್ವಾನರು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈಗ ಸಾಂಗ್ಲಿ ವಿಶ್ವಜಿತ್ ಮತ್ತು ರೋಷನ್ ಮಾಸೂರ್ ಮತ್ತು ವಿಶ್ವಜಿತ್ ಸಾಂಗ್ಲಿ ಅವರು ಅತ್ಯಂತ ರಣರೋಚಕವಾಗಿ ಆಡ್ತಾ ಇದ್ದಾರೆ.
ಕಾರ್ತಿಕ್, ಟೈಮ್ ಕೊಡ್ತೀಯಾ? ಬಹಳ ಹೊತ್ತ. ಜನ ತೀರ್ಮಾನ, ಅಂತಿಮ ತೀರ್ಮಾನ.
ತುಂಬಾ ಪ್ರೇಕ್ಷಕರು, ಕ್ರೀಡಾಭಿಮಾನಿಗಳು ಅತ್ಯಂತ ಮನೋಜ್ಞವಾಗಿ ಆಟಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ನಮ್ಮ ಕುಸ್ತಿ ಸಮಿತಿಯ ಪರವಾಗಿ, MP Ravindra ಅಭಿಮಾನಿಗಳ ಪರವಾಗಿ, MP Ravindra ಅವರ ಎಲ್ಲ ಹಿತೈಷಿಗಳು, ಸ್ನೇಹಿತರ ಪರವಾಗಿ 56ನೇ ಜಯಂತಿಯ ಅಂಗವಾಗಿ ಶ್ರೀ MP ರವೀಂದ್ರರವರು 371 ಜೆ ಕಲಮಿನ ರೂವಾರಿಗಳು, 50 ಕೆರೆಗಳ ಕೆರೆ ನೀರು ತುಂಬಿಸುವಂತ, ದಯವಿಟ್ಟು ಹಿಂದೆ ಹೋಗ್ಬೇಕು ಸ್ವಲ್ಪ ಎಲ್ಲರೂ, ಮತ್ತೆ ಕ್ರೌಡ್ ಆಗ್ತಾ ಇದೆ, ಪ್ಲೀಸ್ ದಯವಿಟ್ಟು ಹಿಂದೆ ಹೋಗ್ರಿ. ನಮ್ಮ ನಾಗರಾಜ್ ಕಂಬಾರ್ ಸರ್ ಅವ್ರು ಹೇಳಿದಂಗೆ ಮೈಕಿಗೆ ಮಾತುಗಳಲ್ಲ ಅಂತ ಹೇಳಿ ನಿಮಗೆಲ್ಲರಿಗೂ ಮತ್ತೆ ಬೇರೆ ಬೇರೆ ರುಚಿ ತೋರಿಸ್ತಾರೆ. ದಯವಿಟ್ಟು ಅವರು ನಮಗೆ ಯಾವತ್ತೂ ಕೂಡ ಸ್ನೇಹಿ ಪೊಲೀಸ್ ಆಗಿದ್ರು ಕೂಡ ಜನಸ್ನೇಹಿ ಪೊಲೀಸ್ ಅಧಿಕಾರಿಗಳು ನಮ್ಮ ಮಧ್ಯೆ ಇದ್ದಾರೆ.
ಹಲೋ ಅಣ್ಣ, ತಳಗ್ ಬಿದ್ದಿ ಅಣ್ಣ, ನೋಡಿ ಅಣ್ಣ, ಜನ ಬೈತಾರೆ ಸರ್.
ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಅವ್ರು ನೋಡ್ರಿ, ಅವ್ರನ್ನ ಯಾರ ಬಿದ್ದಿದ್ದಾರೆ ಏನಾರು ಮಾಡ್ಕೊಂಡ್ರು ಇಷ್ಟಪಟ್ಟ ಮುಗಿದ ಇದೆ ಲಾಸ್ಟ್ ಟೈಮ್.
ದಯವಿಟ್ಟು ಯಾವುದೇ ಅವಘಡಗಳಿಗೆ ಯಾರು ಕೂಡ ಕಾರಣೀಭೂತರಾಗಬಾರದು. ದಯವಿಟ್ಟು ಅಲ್ಲಿ ಕಂಬ ಹತ್ತುವಂತವ್ರು ದಯವಿಟ್ಟು ಕೆಳಗಿಳಬೇಕು. ಕಂಬ ಹತ್ತುವಂತ ಮನುಷ್ಯ ದಯವಿಟ್ಟು ಕೆಳಗಿಳಿರಿ. ಸಿಸಿ ಕ್ಯಾಮರಾದ ಕಣ್ಗಾವಲುಗಳಲ್ಲಿದ್ದೀರಿ ನೀವೆಲ್ಲರೂ ಕೂಡ, ಸಿಸಿ ಕ್ಯಾಮರಾಗಳ ಕಣ್ಗಾವಲಿನಲ್ಲಿದ್ದೀರಿ, ಸಿಸಿ ಕ್ಯಾಮರಾದ ಕಣ್ಗಾವಲಿನಲ್ಲಿದ್ದೀರಿ. ದಯವಿಟ್ಟು ಯಾವುದೇ ಅವಘಡಗಳು, ಯಾವುದೇ ಅಚಾತುರ್ಯಗಳು ಘಟಿಸಬಾರದು. ಎಲ್ಲರೂ ಕೂಡ ಶಾಂತಿ, ಸಂಯಮ, ಸಮಾಧಾನ ಚಿತ್ತದಿಂದ MP Ravindra ಅವರ ಜನ್ಮದಿನಾಚರಣೆಯನ್ನ ಅವರ ಇಷ್ಟವಾದ ದೇಸಿ ಕ್ರೀಡೆಗಳನ್ನು ಆಯೋಜಿಸುವುದರ ಮೂಲಕ ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನ ನೀಡುವಂತ ನಿಟ್ಟಿನೊಳಗೆ ಉದ್ಯೋಗ ಮೇಳವನ್ನು ಆಯೋಜಿಸುವುದರ ಮೂಲಕ ಅತ್ಯಂತ ಯಶಸ್ವಿಯಾಗಿ ಅವರ ದಿನೋಚರಣೆಯನ್ನ, ತುಂಬಾ ಅರ್ಥಪೂರ್ಣವಾದ ಜನ್ಮ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. MP Lata Mallikarjun ರವರ ಶಾಸಕರ ದಿವ್ಯ ಮಾರ್ಗದರ್ಶನದಲ್ಲಿ ಎಲ್ಲ ಹರಪನಹಳ್ಳಿಯ ಪೈಲ್ವಾನ್ರುಗಳು, ತುಂಬಾ ಯುವ ಪೈಲ್ವಾನ್ರುಗಳು, ಹಳೆ ಪೈಲ್ವಾನ್ರುಗಳು, ಹಿರಿಯ ಪೈಲ್ವಾನ್ರುಗಳು, ಕಿರಿಯ ಪೈಲ್ವಾನ್ರುಗಳು ಎಲ್ಲ ಸೇರಿ ಆಯೋಜಿಸುವಂತ ಈ ಕ್ರೀಡಾಕೂಟಕ್ಕೆ ದೇಶ ವಿದೇಶಗಳಿಂದ ಪೈಲ್ವಾನರುಗಳು ಬಂದಿದ್ದಾರೆ. ಇನ್ನು ಮಹಿಳಾ ಪೈಲ್ವಾನರುಗಳು ಕೂಡ ಇನ್ನು ನಿಮಗೆ ಅತ್ಯಂತ ಮನೋಜ್ಞವಾಗಿ ಆಟ ಆಡುವಂತಹ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಅತ್ಯಂತ ಶಾಂತ ಚಿತ್ತರಾಗಿ ಕ್ರೀಡೆಯನ್ನ ವೀಕ್ಷಿಸುವುದರ ಮೂಲಕ ಇವತ್ತಿನ ದಿನ ಒಂದು ಐತಿಹಾಸಿಕವಾಗಿ ಸ್ಮರಣೀಯ ದಿನ.
ಈ ಕುಸ್ತಿಗೆ ಕೇವಲ 10 ನಿಮಿಷಗಳ ಮಾತ್ರ ಕಾಲಾವಕಾಶ ಕೊಡಲಾಗಿದೆ. ಕಮಿಟಿ ತೀರ್ಮಾನ ಆಗೈತಿ. ಆದ ಕಾರಣ ಈ ಕುಸ್ತಿಗೆ 10 ನಿಮಿಷಗಳು ಮಾತ್ರ.
ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನರವರು ಸಂಸದರು ಈ ಸಭೆಯ ಅಧ್ಯಕ್ಷತೆಯನ್ನ ವಹಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರು ಬೇರೆ ಕಾರ್ಯಬಾಹುಳ್ಯದ ಕಾರಣದಿಂದ ಇನ್ನೂ ಭಾಗವಹಿಸಬೇಕಾಗಿಲ್ಲ. ಹರಪನಹಳ್ಳಿ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಹರಪನಹಳ್ಳಿ ತಾಲೂಕಿಗೆ ಐತಿಹಾಸಿಕ ಹೈದರಾಬಾದ್ ಕರ್ನಾಟಕ ಎಲ್ಲ ಗುರುಗಳ ಹಿರಿಯರ ಮಾರ್ಗದರ್ಶನದಂತೆ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ಆ ಮೂಲಕ 371Jಗೆ ಕಾರಣೀಕರ್ತರಾಗಿರುವಂತಹ MP Ravindra ಅವರು ನಮ್ಮೊಡನೆ ಇಲ್ಲ. ಆದರೆ ಅವರ ಮಾಡಿದ ಕೆಲಸಗಳು ನಮ್ಮ ಜೊತೆಯಲ್ಲಿ ನಿತ್ಯ ನಿರಂತರವಾಗಿವೆ. ಇವತ್ತು ಅನೇಕ ನಮ್ಮ ಮಕ್ಕಳುಗಳು ವೈದ್ಯರು, ಇಂಜಿನಿಯರ್ಗಳು ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ 371J ಕಾರಣ ಅಂತ ಹೇಳ್ತಾ ಅವರ ಜನ್ಮದಿನಾಚರಣೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಅವರು ಸದಾ ಜಾನಪದ ಸೊಗಡಿನ ಬಗ್ಗೆ, ಜಾನಪದ ಕಲೆಗಳ ಬಗ್ಗೆ ಸದಾ ಪ್ರೋತ್ಸಾಹದಾಯಕರಾಗಿದ್ದರು. ಆ ರೀತಿಯಾಗಿ ಜಾನಪದ ಕಲೆಯಾಗಿರುವಂತಹ, ಜಾನಪದ ಕ್ರೀಡೆಯಾಗಿರುವಂತಹ ಕುಸ್ತಿಯನ್ನ ಬೆಂಬಲಿಸುವಂತಹ ನಿಟ್ಟಿನೊಳಗೆ ಅವರು ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಗಳನ್ನ ನೆರವೇರಿಸಿದ ಪ್ರತಿಫಲವಾಗಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದೀವಿ.
ಹಲೋ ಸಂಜು ಪೈಲ್ವಾನ್ ಅಷ್ಟೇ, ಕೇವಲ 8 ನಿಮಿಷಗಳು ಮಾತ್ರ.
ಅವರ ಜನ್ಮದಿನಾಚರಣೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ಇವತ್ತು ಸಹಕಾರಿಯಾಗಿದೆ. ಹಾಗಾಗಿ ಎಲ್ಲ ಹರಪನಹಳ್ಳಿ ತಾಲೂಕಿನ ಸಮಸ್ತ ಜನತೆ ಇವತ್ತು ಈ ಕಾರ್ಯಕ್ರಮವನ್ನ MP ರವೀಂದ್ರರವರಿಗೆ ನಮನಗಳನ್ನ ಸಲ್ಲಿಸುವುದರ ಮೂಲಕ ಕುಸ್ತಿಯನ್ನ ವೀಕ್ಷಿಸ್ತಾ ಇದ್ದೇವೆ. ರಣರೋಚಕವಾಗಿ ಎರಡೂ ಜೋಡಿಗಳು ರಣರೋಚಕವಾಗಿ ಮಲ್ಲ ಯುದ್ಧವನ್ನ ಮಾಡ್ತಾ ಇದ್ದೀವಿ.
ಕೇವಲ ಇನ್ನು 6 ನಿಮಿಷಗಳು ಮಾತ್ರ ಕಾಲಾವಕಾಶ.
ಕಾರ್ತಿಕ, ಸಂಜು ಟೈಮ್ ಕೊಡ್ತೇನೆ ನೋಡಪ್ಪ.
6 ನಿಮಿಷ ಕೊಟ್ಟಿತ್ತಣ, ಇನ್ನು 6 ನಿಮಿಷ.
10 ನಿಮಿಷ ಟೈಮ್ ಕೊಟ್ಟಿಯಾ?
6 ನಿಮಿಷ ಐತಣ ಇನ್ನು ಲಾಸ್ಟ್.
ಇನ್ನು 6 ನಿಮಿಷ ಟೈಮ್ ಐತ್ ನೋಡಪ್ಪ. ಅದು 4ನೇ ನಂಬರ್ ಕುಸ್ತಿ. ಸಂಜು ಹರಪನಹಳ್ಳಿ 101, ಉಸ್ವಾನ್ 6 ಮಿನಿಟ್ ಆಯ್ ಕುಸ್ತಿ.
ಮುಂದಿನ ಕುಸ್ತಿ ರಾಮಚಂದ್ರ ಪೈಲ್ವಾನ್ ಬಿಜಾಪುರ್, ಬಸವರಾಜ್ ಪಾಟೀಲ್. ಎಲ್ಲಿದೀಪ ಬಸವರಾಜ್ ಪಾಟೀಲ್? ಹಾ,
ಕಾರ್ತಿಕ 9 ನಂಬರ್ ಕುಸ್ತಿ ಆಡ್ಸು. 9 ನಂಬರ್.
ರಾಘವೇಂದ್ರ ಪೈಲ್ವಾನ್ ಗಾಮ ಅವರ ಜೊತೆಗೆ ಕಿರಣ್ ಪೈಲ್ವಾನ್ ರಾಣೆಬೆನ್ನೂರ್, ಇವರಿಬ್ರು ಕುಸ್ತಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಪ್ಪ ಈಗ. ಈ 9 ನಂಬರ್ನ ಕುಸ್ತಿ ಇದು.
ದೇಶಿ ಕ್ರೀಡೆಯ ಕುಸ್ತಿಯನ್ನ ವೀಕ್ಷಿಸಲು, ಕುಸ್ತಿಗೆ ಬೆಂಬಲಿಸಲು ನಮ್ಮ ಗುಡ್ಡದ ವಿರಕ್ತ ಮಠದ ಚನ್ನಬಸವ ಶಿವಯೋಗಿ ಶ್ರೀಗಳು, ಕೂಲಹಳ್ಳಿ ಗೋಣಬಸವೇಶ್ವರ ಸಂಸ್ಥಾನದ ಶ್ರೀಗಳು ಹಾಗೂ ಅನೇಕ ಗಣ್ಯರುಗಳು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ.
Come on Sanju, come on.
ಎಲ್ಲ ಪತ್ರಿಕಾ ಮಾಧ್ಯಮದ ಗೆಳೆಯರು, ಪುರಸಭಾ ಸದಸ್ಯರುಗಳು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರುಗಳು, ಎಲ್ಲ ಹೋರಾಟಗಾರರು ಹಾಗೂ ಪೈಲ್ವಾನರುಗಳು ಎಲ್ಲ ನಮ್ಮ ಜೊತೆಗೆ ನಿಂತು ಅತ್ಯಂತ ಆಸಕ್ತಿಯಿಂದ, ಅತ್ಯಂತ ಶ್ರದ್ಧೆಯಿಂದ ಕ್ರೀಡೆಯನ್ನ ನೋಡಿ ಆನಂದಿಸ್ತಾ ಇದ್ದೀರಿ. ನಿಮ್ಮೆಲ್ಲರ ಸುಮಾರು ಅನೇಕ ವರ್ಷಗಳ ನಂತರ ಇಂಥ ದೊಡ್ಡ ಮಟ್ಟದ ಕುಸ್ತಿಯನ್ನ ಆಯೋಜಿಸಿರುವಂತಹ ಆಯೋಜಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಬೇಕಾಗುತ್ತೆ. ಈ ತರದ ಕ್ರೀಡೆಗಳು.
ಈ ಕುಸ್ತಿಯಲ್ಲಿ ರಾಘವೇಂದ್ರ ಗಾಮ ದಾವಣಗೆರೆ ಪೈಲ್ವಾನ ವಿಜಯಶಾಲಿ ಆಗಿರ್ತಾನೆ.
ಹಲೋ
5 ನಿಮಿಷ.
ಹಲೋ ಕಾರ್ತಿಕ, ಏನಪ್ಪ ಅಂತ?
ಹಲೋ, ಈ ಕುಸ್ತಿಯಲ್ಲಿ ಅವ್ರಿಗೆ ಆಡಕ್ ಆಗ್ತಾ ಇಲ್ಲ ಅಂತೆ, ಬಹಳ ಟಯರ್ಡ್ ಆಗಿದ್ದಾರೆ. ಆ ಕಾರಣದಿಂದ ವಿಜಯಶಾಲಿ ಅಂತ ಕೊಡ್ರಿ ಅಂತ, ಸ್ವಲ್ಪ ಹೊಟ್ಟೆಯಲ್ಲಿ ಪೇನ್ ಬರ್ತೈತೆ ಅಂತ ಹೇಳಿ ಅವ್ರಿಗೆ ಸಂಜು ಅವ್ರಿಗೆ ವಿಜಯಶಾಲಿ ಕೊಟ್ಟಿದ್ದಾರೆ.
ಸೂಪರ್ ಸಂಜು, ಕಮಾನ್.
ಅದೇ ರೀತಿ ಅವನು ಕೊಲ್ಲಾಪುರದಿಂದ ಬಂದಿನ ಪೈಲ್ವಾನ ಬಾಬಾ, ಅವನೇ ಹೇಳ್ತಾ ಇದ್ದಾನೆ, ಬಹಳ ದೂರದಿಂದ ಬಂದೇವಣ್ಣ, ತುಂಬಾ ತ್ರಾಸ ಆಗ್ತೈತಿ, ಅದಾಗಿ
ಸಂಜು ಪೈಲ್ವಾನ್ ರವರು ವಿಜೇತರಾಗಿದ್ದಾರೆ. ಅವರಿಗೊಂದು ಜೋರಾದ ಹರಪನಹಳ್ಳಿಯ ಸಂಜು ಪೈಲ್ವಾನ್, ಹರಪನಹಳ್ಳಿಯ ಸಂಜು ಪೈಲ್ವಾನ್ ರವರು ವಿಜೇತರಾಗಿದ್ದಾರೆ.
ಚಪ್ಪಾಳೆ ಮುಖಾಂತರ ಎಲ್ಲರೂ ಸ್ವಾಗತ.
ಅವರಿಗೆ ಜೋರ ವೆರಿ ಗುಡ್.
ಹೃದಯಪೂರ್ವಕವಾದ ಧನ್ಯವಾದಗಳು. ಅವನಿಗೆ ಇಬ್ಬರಿಗೂ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಿ.
ಸಂಜು ಪೈಲ್ವಾನ್ ಹರಪನಹಳ್ಳಿ.
ರಾಮಚಂದ್ರ
ಏ ಹುಡುಗ, ಒಳಗೆ ಹೋಗ್ರಪ್ಪ.
ಹರಪನಹಳ್ಳಿಯಲ್ಲಿ ಕುಸ್ತಿ ಭರ್ಜರಿ ನಡೀತಾ ಇದೆ. ಇವಾಗ ಹರಪನಹಳ್ಳಿಯ ಸಂಜು ಅವರು ವಿನ್ ಆಗಿದ್ದಾರೆ. ನಮ್ಮ ತಾಲೂಕಿನ ಪ್ರತಿಭೆ ವಿನ್ ಆಗಿದ್ದಾರೆ. ತುಂಬಾ ಹೆಮ್ಮೆ ಪಡುವಂತ ವಿಷಯ ನಮ್ಮ ಹರಪನಹಳ್ಳಿ ತಾಲೂಕು.
ವಿಠಲನ ಕುಸ್ತಿ ಕೇವಲ 5 ನಿಮಿಷಗಳು ಮಾತ್ರ ಕಾಲಾವಕಾಶ.
ತುಂಬಾ ಕುಸ್ತಿಗಳಿದೆ, ಬನ್ನಿ ತೋರಿಸ್ತಾ ಹೋಗ್ತೀನಿ ಹಾಗೆ.